ಅದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, S A one ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಎಂಟನೇ ತರಗತಿ ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಕಮೆಂಟ್ ಆನ್ ಮಾಡಿದ್ದಾರೆ. ಸೊ ದಯಮಾಡಿ ತಾವೆಲ್ಲರೂ ಕೂಡ ನಿಮ್ಮ ಯಾವ ದಿನಾಂಕದಂದು ಯಾವ ವಿಷಯದ ಪರೀಕ್ಷೆ ಇದೆ ಅಂತ ತಾವುಗಳು ತಿಳಿಸ್ಬೇಕು. ಏಕೆಂದರೆ ಗೊತ್ತಾಗ್ತಾ ಇಲ್ಲ ನಮಗೆ, ಭಾಳಷ್ಟು ಕನ್ಫ್ಯೂಷನ್ ಆಗೋದ್ರಿಂದ ಎಲ್ಲ ವೀಡಿಯೋಗಳು ರನ್ನಲ್ಲಿದ್ದಾವೆ. ಸೊ ಎಲ್ಲಿ ಯಾವ ಪರೀಕ್ಷೆ ಅಂತ ನಮಗೆ ಗೊತ್ತಿಲ್ಲ. ಸೊ ಅದು ಒಂದು ನಮಗೆ ಸಮಸ್ಯೆ ಆಗಿರೋದು. ಸೊ ದಯಮಾಡಿ ಫಸ್ಟ್ ತಾವು ಏನು ಮಾಡಬೇಕಂತಂದರೆ, ವಿಡಿಯೋ ವಾಚ್ ಮಾಡೋರು ಏಯ್ತ್ನಲ್ಲಿ ಯಾವ ಡಿಸ್ಟಿಕಲ್ಲಿ ಯಾವ ವಿಷಯದ ಪರೀಕ್ಷೆಗಳಿದಾವೆ ಅನ್ನೋದನ್ನು ಡೇಟ್ ವೈಸ್ ಕೊಟ್ಟಿದ್ರೆ ಖಂಡಿತವಾಗಿ ಅಷ್ಟು ರೀಚ್ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಮೇಲಾಗಿ ಕಮೆಂಟ್ನ ಪಕ್ಕದಲ್ಲಿ ಹೈಪ್ ಅಂತ ಇದೆ. ಸೊ ಹೈಪನ್ನು ಒತ್ತೋದ್ರ ಮೂಲಕ ವಿಡಿಯೋನ ಇನ್ನಷ್ಟು ನೀವುಗಳು ಬೂಸ್ಟ್ ಮಾಡ್ಬೋದು. ಶುರು ಮಾಡ್ತೀನಿ. ಈ ಪೇಪರನ್ನು ಏಯ್ತ್ನ ಎಲ್ಲ ವಿಷಯಗಳಲ್ಲಿನೂ ಕೂಡ ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದ್ದಾವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋವನ್ನು ಶುರು ಮಾಡ್ತೀನಿ. First one, Raman was a kind man ಅಂತಿತ್ತು. ಕೈಂಡ್ ಅಂತಕ್ಕಂಥ ಪದ ಯಾವ ಪಾರ್ಟ್ಸ್ ಆಫ್ ಸ್ಪೀಚ್ಗೆ ಸೇರಿದೆ ಅಂತ ಕೇಳಿದರು. So the answer is adjective is the right answer. Second one, identify the correct prefix of the word social ಅಂತ ಕೇಳಿದ್ದಾರೆ. ಸೊ ಸೋಷಿಯಲ್ಗೆ ಕರೆಕ್ಟ್ ಆಗಿರ್ತಕ್ಕಂಥ ಪ್ರಿಫಿಕ್ಸ್ ಕೊಡ್ತಕ್ಕಂಥ ವರ್ಡ್ ಯಾವುದಪ್ಪ ಅಂದರೆ anti. Option A anti is the right answer. Move to third one, the word light rhymes with ಅಂತ ಕೇಳಿದರು. ಅಂದರೆ ಲೈಟ್ ಅಂತಕ್ಕಂಥ ಪದಕ್ಕೆ ಯಾವ ರೈಮ್ ಜೊತೆ ಆಗ್ತದೆ ಅಂತ ಕೇಳಿದರು. ಆಪ್ಷನ್ ನೋಡಿದರೆ ಗೊತ್ತಾಗ್ತದೆ, delight is the right answer. Fourth one, the synonym the word gather is ಅಂತ ಕೇಳಿದ್ದಾರೆ. ಈ ಗ್ಯಾದರ್ ಪದಕ್ಕೆ ಸರಿಯಾಗಿ ಸಿನೋಮಿನ್ ಅಂದರೆ ಸಮಾನಾರ್ಥಕ ಅಂತ ನಾವುಗಳು ಕರಿತೀವಲ್ಲ, ಸೊ ಅದು ಯಾವುದಪ್ಪ ಅಂತಂದರೆ ಕಲೆಕ್ಟ್ ಅಂತಕ್ಕಂಥದ್ದು ಬರ್ತದೆ. ಎಲ್ಲ ಎಲ್ ಬಿ ಎದಲ್ಲಿನ ಪ್ರಶ್ನೆಗಳಿದ್ದಾವೆ, ಚೆನ್ನಾಗಿತ್ತು. Fill in the blank with appropriative article ಅಂತ ಕೇಳಿದ್ದಾರೆ. ಸೆಂಟೆನ್ಸ್ ಏನಿತ್ತಂದರೆ he wants to buy dash car in dash market ಅಂತ ಇತ್ತು. ಸೊ ಅ ಮತ್ತು ದ ಅಂತಕ್ಕಂಥದ್ದು ಆಗ್ತದೆ. He wants a buy a car in the market ಅನ್ನೋದು ಉತ್ತರ. ಇನ್ನು do as directed six questions ಇತ್ತು. Choose the countable noun ಅಂತ ಕೇಳಿದ್ದಾರೆ. ಎಸ್, ಯಾವುದಿತ್ತಪ್ಪ ಅಂತಂದರೆ ಇದರಲ್ಲಿ ಯಾವುದು ಕೌಂಟೇಬಲ್ ನೌನ್ ಅಂತ ಕೇಳಿದರು. ಸೊ ಅದರಲ್ಲಿ ಏನು ಮಾಡಬೇಕು, ಕಾರ್ ಅಂತಕ್ಕಂಥದ್ದು ಕೌಂಟೇಬಲನ್ನು ನಾವೇನು ಮಾಡ್ಬೋದು, ಬರಿಬಹುದು. ಸೊ ನೆಕ್ಸ್ಟ್ ಪ್ರಶ್ನೆ ಬರ್ತೀನಿ. Use the correct tense form of the verb ಅಂತ ಕೇಳಿದರು. The students dash reading the books ಅಂತ ಕೇಳಿದ್ದಾರೆ. ಸ್ಟೂಡೆಂಟ್ಸ್ ಅಂತ ಇದೆ, ಸೊ ಹೀಗಾಗಿ ಆರ್ ಅಂತ ಬರ್ತದೆ. R is the right answer. ಏಟಲ್ಲಿ fill in the blank with using antonym ಅಂತ ಕೇಳಿದ್ದಾರೆ. ಫಾಸ್ಟ್ ಇದ್ರದ್ದು ಅಂಟೋನಿಮ್ ಅಂತಂದರೆ ಅಪೋಸಿಟ್ ಅಂತ ಹೇಳ್ತೀವಿ. ಸೊ ಫಾಸ್ಟ್ದು ಏನಾಗ್ತದಪ್ಪ ಅಂದ್ರೆ ಸ್ಲೋ ಅನ್ನೋದು ರೈಟ್ ಆನ್ಸರ್ ಬರ್ತದೆ. ಇನ್ನು ಟೆಂತ್ಗೆ ಬರ್ತೀನಿ. Fill in the blank choosing the appropriative words from the following words ಅಂತ ಕೇಳಿದರು. She wore a beautiful dash dress ಅಂತ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್, ಬ್ಲೂ ಅಂತ ಬರೀರಿ. Blue is the right answer. ಟೆಂತಲ್ಲಿ write the opposite of the underline word ಕೇಳಿದರು, ರೆಗ್ಯುಲರ್. ಅದನ್ನು ಆ್ಯಡಿಂಗ್ ಅ ಪ್ರಿಫಿಕ್ಸ್ ಅಂತ ಕೇಳಿದ್ದಾರೆ. ಅಂದರೆ ರೆಗ್ಯುಲರ್ಗೆ ಯಾವ ಒಂದು ಆ್ಯಡ್ಗಳನ್ನು ಮಾಡೋದ್ರಿಂದ ಅದನ್ನ ನೀವು ಏನು ಮಾಡ್ತೀರಿ, ಪ್ರಿಫಿಕ್ಸ್ ಮಾಡ್ಬೋದು. ಸೊ ಇರ್ರೆಗ್ಯುಲರ್ I R ಅನ್ನು ಹಚ್ಚಿದ್ರೆ ಅದು ಇರ್ರೆಗ್ಯುಲರ್ ಆಗ್ತದೆ, ಅದು ಅಪೋಸಿಟ್ ಫಾರ್ಮು ಕೂಡ ರೆಡಿ ಆಗ್ತದೆ.
ಇಲೆವೆಂತಲ್ಲಿ fill in the blank with correct past tense of the verb in the basket ಅಂತ ಕೇಳಿದರು. ಬ್ರಕೆಟ್ ಅದೇ she dash finish her homework before dinner ಅಂತ ಇತ್ತು, ಫಿನಿಶ್ ಇದೆ. ಸೊ ಸರಿಯಾದ ಉತ್ತರ had finished is the right answer. ಇನ್ನು ಟ್ವೆಲ್ತಲ್ಲಿ ಬರ್ತೀನಿ. ಸೊ ಏನು ಕೇಳಿದ್ದಾರೆ ನೋಡಿ, ಅಲ್ಲಿ ಒನ್ ವರ್ಡ್ ಇದೆ. A person who is not able to see ಅಂತ ಕೇಳಿದರು. So not able to see ಅಂದರೆ ಏನಾಗ್ತದೆ? ಬ್ಲೈಂಡ್ ಬರ್ತದೆ. So blind is the right answer ಅಂತಕ್ಕಂಥದ್ದನ್ನು ನೀವು ಬರಿಬೇಕಾಗಿತ್ತು. ಸೊ ಕಂಪಲ್ಸರಿ ಆಗಿರ್ತಕ್ಕಂಥ ನಿಮಗೆ ಅಂಕಗಳನ್ನು ಅಲ್ಲಿ ಕೊಡ್ತಾರೆ. ಓಕೆನಾ? ಇನ್ನು ನೆಕ್ಸ್ಟ್ ಬರ್ತೀನಿ, ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. Answer the following question in two to three sentence each ಅಂತ ಕೇಳಿದರು. What is the daily routine of the ashrama students ಅಂತ ಕೇಳಿದ್ದಾರೆ. Meditation, yoga, studies and physical work are the daily routine of the Shantiniketan student is the right answer. ಇನ್ನು how can you say that Raman was a kind man ಅಂತ ಕೇಳಿದ್ರು. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಉತ್ತರ, Raman was a kind man. He helped a people when they were in difficulty. When he was working as a deputy accountant general, a villager went to him with some badly burnt hundred rupees note. Raman took pity on the villager and exchanged the burnt notes for a few ones ಅಂತ ಬರೆದ್ರೆ ಆನ್ಸರ್ ಕಂಪ್ಲೀಟ್ ಆಗ್ತದೆ. ನೆಕ್ಸ್ಟ್ ಇತ್ತು, how do boys spend their evening in Shantiniketan ಕೇಳಿದ್ದಾರೆ. In the evening at sunset they return from the fields and sit down once more for a short time to meditate meditate in silence ಅಂತಕ್ಕಂಥ ಬರೆದ್ರೆ ಉತ್ತರ ಕರೆಕ್ಟ್ ಇತ್ತು. ಇನ್ನು next, why could not Raman go to the United Kingdom for higher studies ಅಂತ ಇತ್ತು. After his M A, Raman wanted to go to the United Kingdoms for higher studies in science, but his health broke down again and he could not go. This was the greatest disappointment in his life ಅಂತ ಬರೆದ್ರೆ ಸಾಕು. ಇನ್ನು give the reason for Kaushika's anger with a bird ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಇತ್ತು, one day Kaushika was sitting under a tree studying the Vedas. He was disturbed by the long twittering of a crane perched on a branch. So Kaushika got angry ಅಂತ ಬರೆದ್ರೆ ಸಾಕು. ಇನ್ನು what did the narrator see on his way home the first day ಅಂತ ಕೇಳಿದರು. The narrator saw two little boys playing in a yard, one brown and one white. The brown boy was giving orders and the white boy was obeying him ಅಂತ ಬರೆದ್ರೆ ಇತ್ತು. ಇನ್ನು what do uniforms represent in the poem No Men Are Foreign ಅಂತ ಕೇಳಿದರು. Uniforms represent for external differences like a country or army, but beneath them all a people are human and alike ಅಂತ ಬರೆದ್ರೆ ಸಾಕು. ಎಕ್ಸ್ಟ್ರಾಕ್ಟ್ ಇತ್ತು, the exercise good for me ಅಂತ ಇದೆ. So what is the exercise ಕೇಳಿದ್ದಾರೆ. The exercise was walking from his home or to rail track lines in the morning and from the lines to his home in the evening. Who said this ಅಂತ ಕೇಳಿದ್ರು. ನ್ಯಾರೇಟರ್ ಸೇಡ್ this ಅಂತ ಬರೆದ್ರೆ ಸಾಕು.
ಒಂದು ಪ್ರೊಫೈಲ್ ರೈಟಿಂಗ್ ಇದೆ. ಸೊ ವೆರಿ ಈಸಿ ಇರ್ತದೆ. ಇಲ್ಲಿರ್ತಕ್ಕಂಥದ್ದನ್ನೇ ಏನು ಮಾಡಬೇಕು? ಸೆಂಟೆನ್ಸಲ್ಲಿ ಬರಿಬೇಕು. ನೋಡ್ರಿ, ಇದು ಪ್ರೊಫೈಲ್ ಬಂದುಬಿಟ್ಟು ಲೂಥರ್ ಬರ್ಬ್ಯಾಂಕ್ ಅವ್ರದ್ದಿದೆ. Date of birth March seven eighteen ninety four. Birth place ಬಂದುಬಿಟ್ಟು Lancaster, U S. Profession pioneer in agriculture science ಇತ್ತು. Achievements developed more than eight hundred strains and varieties of plants. First ಬರಿಬೇಕು, this profile is belong to the Mister Luther Burbank ಅಂತ ಬರೆದ್ರೆ ಸಾಕು. And his date of birth is March seven eighteen ninety four. His a birth place is Lancaster, U S U S and his profession is pioneer in agriculture science. His achievements are developed more than eight hundred strains and varieties of plants ಅಂತ ಬರೆದ್ರೆ ಸಾಕು. ಅದನ್ನೇ ಏನು ಮಾಡಬೇಕು? ಒಂದು ಸಿಂಪಲ್ ಆಗಿರ್ತಕ್ಕಂಥ ಸೆಂಟೆನ್ಸಲ್ಲಿ ಬರೆದ್ರೆ ಅಂಕಗಳನ್ನು ನಿಮಗೆ ಕೊಡ್ತಾರೆ. ಇನ್ನು ಪ್ಯಾರಾಗ್ರಾಫ್ ನೋಡಿ ಆನ್ಸರ್ಗಳನ್ನ ಬರಿಬೇಕಿತ್ತು. ಇದಾದರೂ ಕೂಡ ಭಾಳ ಈಸಿಯಾಗಿರ್ತಕ್ಕಂಥದ್ದಿತ್ತು, ಇದೇನು ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಬಟ್ ಪದ್ಯಗಳು ಮಾತ್ರ ಇಂಪಾರ್ಟೆಂಟ್ ಇದ್ದಾವೆ. ಎರಡೂ ಪದ್ಯಗಳನ್ನ ಬೈಪಾಟ್ ಮಾಡಿ. ಸೊ ಫಸ್ಟ್ ಇಲ್ಲಿ ಬ್ಯೂಟಿ ಇತ್ತು, ಆಮೇಲೆ ನೆಕ್ಸ್ಟ್ how to ಡತ್ ಇದೆ. Beauty is seen in the sunlight, the trees, the birds, corn growing and people working or dancing from their harvest. ಇನ್ನು how doth the little busy bee improve each a shining hour and gather honey all the day from every opening flower ಅಂತ ಬರೆದ್ರೆ ಉತ್ತರ ಕರೆಕ್ಟ್ ಆಗ್ತದೆ. ಒಂದು ಲೆಟರ್ ಇದೆ ನೋಡಿ, ರಿಕ್ವೆಸ್ಟ್ ಲೆಟರ್ ಇತ್ತು. ನಿಮಗೆ ಏನು ಅವರು ಇಮ್ಯಾಜಿನ್ ಮಾಡಂದಿದ್ದಾರೆ ಅಂದರೆ, Vinaya Kumara Vijaya, eight standard, government high school, Rajajinagar. ಯಾರಿಗೆ ಬರಬೇಕು? Write a letter to your class ಟೀಚರ್ಗೆ, ರಿಕ್ವೆಸ್ಟಿಂಗ್ ಒನ್ ಡೇ ಲೀವ್ ಅಂತ ಕೇಳಿದರು. ಫಸ್ಟ್ ಲೀವ್ ಬರಿಬೇಕಾದ್ರೆ ಫ್ರಾಮ್ ಬರಿಬೇಕು. ಸೊ ನಿಮ್ಮದು ಬಾಯ್ಸ್ ಇದ್ದರೆ ವಿನಯ ಕುಮಾರ, ಗರ್ಲ್ಸ್ ಇದ್ದರೆ ವಿಜಯ ಬರೀರಿ. Vijaya, eight standard, government high school, Rajajinagar. Exam date ಬರೀರಿ. ಹದಿನೈದು ಇದ್ದರೆ ಹದಿನೈದು, ಹದಿನಾರು ಇದ್ದರೆ ಹದಿನಾರು, ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಯಾರಿಗೆ ಬರೀಬೇಕು? ಟು ಕ್ಲಾಸ್ ಟೀಚರ್ ಬರೀಬೇಕು. ಕೆಳಗಡೆ ಏಯ್ಟ್ ಸ್ಟ್ಯಾಂಡರ್ಡ್ ಅಂತ ಬರೀರಿ. ಓಕೆ, ಗವರ್ಮೆಂಟ್ ಹೈಸ್ಕೂಲ್ ರಾಜಾಜಿನಗರ ಅಂತ ಬರೆದ್ರೆ ಆಗ್ತದೆ. ಇನ್ನು ರಿಸ್ಪೆಕ್ಟೆಡ್ ಸಬ್ಜೆಕ್ಟ್ ಬರಬೇಕು, requesting for one day leave ಇದೆ. ಇನ್ನು respected sir, madam, class teacher gents ಇದ್ದರೆ ಸರ್ ಅನ್ರಿ, ಲೇಡೀಸ್ ಇದ್ದರೆ ಮೇಡಮ್ ಅನ್ರಿ. With a due respect, I would like to state that I am unable to attend a school on thirty nine twenty five, ಅಂದರೆ ಒನ್ ಡೇ ಬಿಫೋರ್ ಬರಿಬೇಕು, ಓಕೆನಾ? ಇದು ಗೊತ್ತಿರಲಿ. So I will be going out of station with my family. Therefore, I kindly request you to grant me one day leave. I shall be highly obliged. Thanking you ಅಂತ ಬರೆದ್ರೆ ನಿಮ್ಮ ಉತ್ತರ ಕರೆಕ್ಟ್ ಆಗ್ತದೆ. ಇಷ್ಟೇನಿತ್ತಂದರೆ ಒಂದು ಮಾಡೆಲ್ ಕ್ವಶನ್ ಪೇಪರ್ನ ರಿಲೀವ್ ಮಾಡಿದ್ದೀನಿ. ಸೊ ಮತ್ತೆ ಇನ್ನಷ್ಟು ಕ್ವಶನ್ ಪೇಪರೊಂದಿಗೆ ಸಿಗ್ತೀನಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.